ಆ್ಯಕ್ಚುಲಿ ಇದನ್ನು ಒಂದೇ ಹಂತದಲ್ಲಿ ಟಾಕಿ ಪೋರ್ಷನ್ನ ಮುಗಿಸಿ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಗ್ಯಾಪ್ ಮಾಡಿ ನಂತರ ಫೈಟು ಸಾಂಗ್ಗಳನ್ನು ಮುಗಿಸ್ಕೋಬೇಕು ಅನ್ನೋ ಒಂದು ಭಾಳ ಸುವ್ಯವಸ್ಥಿತವಾದಂಥ ಪ್ಲ್ಯಾನ್ನ ಮಾಡ್ಕೊಂಡಿದ್ದೀವಿ. ಆಲ್ಮೋಸ್ಟ್ ನಾವು ಜೂನ್ ಆರ್ ಜುಲೈಗೆ ಫಸ್ಟ್ ಕಾಪಿ ತರುವಂಥ ಪ್ಲ್ಯಾನಲ್ಲಿದ್ದೀವಿ. ಈಗ ನಮ್ಮ ಹರ್ಷಿತಾ ಚಿತ್ರಾಲಯ ಮತ್ತು ಜಯರತ್ನ ಪಿಕ್ಚರ್ಸ್ ಎರಡೂ ಬ್ಯಾನರ್ ಕಂಬೈಂಡ್ ಆಗಿ ಇದನ್ನು ಮಾಡ್ತಿದ್ದೀವಿ. ನಮ್ಮ Srinivas ಸರ್ ಜೊತೆಗೆ ನಮ್ಮ ಒಂದಷ್ಟು ಕೋ ಪ್ರೊಡ್ಯೂಸರ್ಸ್ ಆಲ್ರೆಡಿ ನೋಡ್ತಿದ್ದಾರೆ ನೀವು ಬ್ಯಾನರಲ್ಲಿ. ಕೋ ಪ್ರೊಡ್ಯೂಸರ್ಸ್ ಒಂದು ಮೂರ್ನಾಲ್ಕು ಜನ ಇದ್ದಾರೆ. ಅದರಲ್ಲಿ ಒಬ್ಬರು ನಮಗೆ ರಾಘವೇಂದ್ರ ಸರ್ ಅಂತ ಮೈಸೂರಿಂದ ಬಂದಿದ್ದಾರೆ. ಅವರು ಕೂಡ ನಮಗೆ ಒಂದು ಸಣ್ಣದಾಗಿ ಇನ್ವೆಸ್ಟ್ ಮಾಡಿದ್ದಾರೆ. ಸೊ ಆ ಥರ ಇನ್ನೊಂದು ಮೂರು ನಾಲ್ಕು ಜನ ಇನ್ವೆಸ್ಟ್ ಮಾಡಿದ್ದೀವಿ ಮಾಡಿದ್ದಾರೆ. ಎಲ್ಲ ಸೇರಿ ಒಂದು ಅದ್ಭುತವಾದ ಸಿನಿಮಾನ ಮಾಡೋಕ್ಕೆ ಹೊರಟಿದ್ದೀವಿ. ಈ ಸಿನಿಮಾ ಸರ್ ಹೇಳ್ದಂಗೆ ಆಗಲೇ ಒಂದು ಸಸ್ಪೆನ್ಸ್ ಥ್ರಿಲ್ಲರು ಜಾನರ್ ಇರುವಂಥ ಸಿನಿಮಾ. ನಾವು ಸಸ್ಪೆನ್ಸ್ ಸಸ್ಪೆನ್ಸ್ ಥ್ರಿಲ್ಲರ್ ಅಂದ ತಕ್ಷಣ ಬೇರೆ ಬೇರೆ ಥರದ ನೋಡಿರ್ತೀವಿ ನಾವು. ಬಟ್ ಇದರಲ್ಲಿ ಫ್ಯಾಮಿಲಿ ಡ್ರಾಪ್ ಬ್ಯಾಕ್ ಡ್ರಾಪಿನ ಸಸ್ಪೆನ್ಸ್ ಥ್ರಿಲ್ಲರ್ ಇದು. ಸೊ ಆ ಆ ಮಟ್ಟದಲ್ಲಿ ವಿಶೇಷ ಅಂತ ಅನ್ಕೋಬೋದು. ಈಗ ನಾವು ದೃಶ್ಯ ನೋಡಿದ್ದೀವಿ, ಆ ಫ್ಯಾಮಿಲಿನ ಕಾಪಾಡ್ಕೊಳ್ಳೋದಕ್ಕೆ ಏನೆಲ್ಲ ಮಾಡ್ತಾನೆ ಅವನು ಅನ್ನೋದಂಥದ್ದು. ಸೊ ಇದು ಅದೇ ಒಂದು ವಿಷಯನ ಇಟ್ಕೊಂಡು ಬೇರೆ ಆ್ಯಂಗಲಲ್ಲಿ ಕತೆ ಹೇಳಕ್ಕೆ ಕೊಟ್ಟಿದ್ದೀವಿ. ಒಂದು ವಿಶೇಷವಾದಂಥ ಕತೆ ಮತ್ತು ಒಂದು ಡಿಫ್ರೆಂಟ್ ಆದಂಥ ಸ್ಕ್ರೀನ್ ಪ್ಲೇನ ಅಳವಡಿಸ್ಕೊಂಡು ನಿರ್ದೇಶಕರು ಮತ್ತು ರೈಟರ್ಸು ಇಬ್ಬರು ರೈಟರ್ಗಳು ಕೂಡ ಇದಕ್ಕೆ ಕೆಲಸ ಮಾಡಿದ್ದಾರೆ. ಎಲ್ಲ ಕೂತು ತುಂಬ ಅದ್ಭುತವಾದಂಥ ಸ್ಕ್ರಿಪ್ಟ್ನ ರೆಡಿ ಮಾಡ್ಕೊಂಡಿದ್ದೀವಿ. ಬಹುಶಃ ನಮ್ಮ ಪ್ರಕಾರ ಇದು ಒಂದೊಳ್ಳೆ ಕಂಟೆಂಟ್ ಬೇಸ್ಡ್ ಸಿನಿಮಾ ಅಂತ ನೀವು ಕೂಡ ಸಿನಿಮಾ ನೋಡಿದ್ಮೇಲೆ ಅದನ್ನು ಉತ್ತಮವಾಗಿ ಬರೀತೀರಾ ಅಥವಾ ಜನ ಕೂಡ ಅದ್ರ ಬಗ್ಗೆ ಹೇಳ್ತಾರೆ ಅಂತ ಭಾವಿಸಿದ್ದೀವಿ. ಸೊ ಇದು ಮೊದಲ ಹಂತ. ಇದರಲ್ಲಿ ನಮ್ಮ ಹಿರಿಯ ಕಲಾವಿದರಂಥ ಉಮೇಶ್ ಅಣ್ಣವರಿದ್ದಾರೆ, ಆಮೇಲೆ ವಿಜಯ್ ಚಂಡೂರ್ ಸರ್ ಇದ್ದಾರೆ, ಆಮೇಲೆ ನಮ್ಮ ಮಹೇಶ್ ಬಂದ ಅಂತ ಇವರು ಹೊಸದಾಗಿ ಇಂಟ್ರೊಡ್ಯೂಸ್ ಆಗ್ತಿದ್ದಾರೆ. ಬಟ್ ಇದಕ್ಕೆ ಮುಂಚೆ ಒಂದು ಸಿನಿಮಾ ಮಾಡಿದ್ದಾರೆ ಅವರು. ಅವರು ಟ್ರೈನಿಂಗ್ ಮಾಡಿಕೊಂಡು ಒಂದು ಸಿನಿಮಾ ಮಾಡಿದ್ದಾರೆ, ಇತ್ಯಾದಿ ಅಂತ ಒಂದು ಸಿನಿಮಾ ಮಾಡಿದ್ದಾರೆ. ಈಗ ನಮ್ಮಲ್ಲಿ ಒಂದು ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ChandanaRaghavendra ಮೇಡಮ್ ನಮ್ಮ ಏನು ಸಿನಿಮಾಗೆ ನಾಯಕಿ. ಆಮೇಲೆ ಇಡೀ ಸಿನಿಮಾ ತೂಗಿಸ್ಕೊಂಡು ಹೋಗುವಂಥದ್ದೇ ಅವರು. ಇಡೀ ಸಿನಿಮಾ ನಿಂತಿರೋದೇ ಅವ್ರ ಪಾತ್ರದ ಮೇಲೆ. ನಾವೆಲ್ಲ ನೆಪ ಮಾತ್ರದ ಪಾತ್ರಗಳು, ಅವರೇ ಆ್ಯಕ್ಚುಲಿ ತುಂಬ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ದಿಲೀಪ್ ಚಾನುಕೋಟಿ ಮಠ ಅಂತ ಒಬ್ಬರು ಒಂದು ಒಳ್ಳೆ ರೋಲ್ ಮಾಡ್ತಿದ್ದಾರೆ. ಅದಾದಮೇಲೆ ಇನ್ನೊಂದಷ್ಟು ಜನ ಕಲಾವಿದರಿದ್ದಾರೆ. ನಮ್ಮ ದಿನೇಶ್ ಮಂಗಳೂರಣ್ಣ ಇದ್ದಾರೆ, ಅವರೊಂದು ರೋಲ್ ಮಾಡ್ತಿದ್ದಾರೆ.
ದಿನೇಶ್ ಮಂಗಳೂರು,
ಆಮೇಲೆ ಒಂದಷ್ಟು ಬಲರಾಜ್ ವಾಡಿ ಇದ್ದಾರೆ.
ಬಾಲರಾಜ್ ಬೇಳು.
ಈ ಥರ ಒಂದಷ್ಟು ಹಿರಿಯ ಕಲಾವಿದರು ಮತ್ತು ನೋಟೆಡ್ ಫೇಸ್ಗಳನ್ನು ಕೂಡ ಹಾಕ್ಕೊಂಡು ನಾವು ಮಾಡ್ತಿದ್ದೀವಿ. ನಾನು ಹೆಸರಿಗೆ ಮಾತ್ರ ಲೀಡು, ಬಟ್ ಎಲ್ಲವೂ ಇಲ್ಲಿ ಕತೆನೇ ಹೀರೋ ಆ್ಯಂಡ್ ಡೈರೆಕ್ಟ್ರೇ ಹೀರೋ ಆ್ಯಂಡ್ ಹೀರೋಯಿನ್ನೇ ಇಲ್ಲಿ ಹೀರೋ. ಇವ್ರು ಮೂರು ಜನದ ಮೇಲೆ ಇಡೀ ಸಿನಿಮಾ ನಿಂತಿರುತ್ತೆ. ಬಟ್ ನಾನು ನೆಪ ಮಾತ್ರದ ಒಂದು ಪಾತ್ರವನ್ನು ನಿಭಾಯಿಸೋಕ್ಕಷ್ಟೇ ನಾನು ಆ ಪಾತ್ರಧಾರಿಯಾಗಿ ಮಾತ್ರ ಇದ್ದೀನಿ. ಇನ್ನು ಉಳಿದಂತೆ ಹಿರಿಯ ಕಲಾವಿದರ ಆಶೀರ್ವಾದದಿಂದ ಇಡೀ ತಂಡ ತುಂಬ ಚೆನ್ನಾಗಿ ಕಟ್ಕೊಂಡು ಹೊರಟಿದ್ದೀವಿ. ಇದಿಷ್ಟು ನಮ್ಮ ಸಿನಿಮಾ ಬಗ್ಗೆ ಮಾಹಿತಿ. ನಮ್ಮ ಸಿನಿಮಾದ ಎಲ್ಲ ವಿಷಯಗಳನ್ನು ಒಂದಷ್ಟು ಜನರಿಗೆ ಮುಟ್ಟಿಸಿ ನಿಮ್ಮ ಎನ್ಕರೇಜ್ಮೆಂಟ್ ನನಗೆ ಬೇ ನಮಗೆ ಬೇಕಾಗಿದೆ. ಸೊ ಅದನ್ನು ನೀವೆಲ್ಲರೂ ನೀಡ್ತೀರ ಅನ್ನೋಂಥ ಭಾವಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ.